ಕನ್ನಡ ವರ್ಣಮಾಲೆಗೆ ಅಷ್ಟೊಂದು ಅದ್ಭುತವಾದಂಥ ಶಕ್ತಿ ಇದೆಯಾ? ಯಾವ ಕಾರಣಕ್ಕೆ ಅನಾದಿ ಕಾಲದಿಂದ ಕುಂಕುಮ ಇಡುವ ಪ್ರಕ್ರಿಯೆ ಮಾಡಿದ್ರು ಅಂತ? ನೀವು ಯಾವುದೇ ದೇವಸ್ಥಾನಕ್ಕೆ ಹೋಗಿ ಯಾವುದೇ ದೇವರ ಫೋಟೋವನ್ನು ನೋಡಿ, ಅದರ ಹಿಂಭಾಗದಲ್ಲಿ ಒಂದು ಕೆಂಪು ಮತ್ತು ಬಣ್ಣ ಮಿಶ್ರಿತವಾದಂಥ ಒಂದು ಕಲರ್ ಇರುತ್ತೆ, ಅಥವಾ ಕೆಲವರಲ್ಲಿ ಆ ಫ್ಲವರ್ ಡಿಸೈನು ಮಾಡ್ತಾರೆ, ಅಥವಾ ಒಂದು ಯಾವುದಾದ್ರು ಒಂದು ಆಕಾರವನ್ನು ಮಾಡ್ತಾರೆ. ಅದರ ಹೆಸರು ಪ್ರಭಾವಳಿ, ಅದೇ ಸಹಸ್ರಾರ. ಹಾಗಿದ್ರೆ ಎಲ್ಲ ವ್ಯಕ್ತಿಗಳು ಆ ಸಹಸ್ರಾರ ಚಕ್ರದ ಉಪಯೋಗವನ್ನು ಪಡೆಯಬಹುದಾ? ಎಪ್ಪತ್ತೆರಡು ಸಾವಿರ ನಾಡಿಗಳನ್ನು ಕಂಟ್ರೋಲ್ ಮಾಡುವ ನಾಡಿ ಸುಷುಮ್ನ ನಾಡಿ. ಮಕ್ಕಳಿಗೆ ಮತ್ತು ದೊಡ್ಡವರಿಗೆ ಆದಿಯಾಗಿ ಸುದರ್ಶನ ಮಂತ್ರ. ಸಹಸ್ರಾದಿತ್ಯ ಸಂಕಾಶ ಸಹಸ್ರವದನಂ ಸಹಸ್ರದೋ ಸಹಸ್ರಾರಂ ಪ್ರಪದ್ಯೇಹಂ ಸುದರ್ಶನಂ. ಬಹಳ ಪವರ್ಫುಲ್ ಮಂತ್ರ. ಇದನ್ನು ಮೂರು ಬಾರಿ, ಐದು ಬಾರಿ, ಏಳು ಬಾರಿ, ಹನ್ನೊಂದು ಬಾರಿ, ಇಪ್ಪತ್ತೊಂದು ಬಾರಿ, ಎಷ್ಟು ಬಾರಿ ಹೇಳಿದರೂ ಕೂಡ ಒಳ್ಳೆಯದು. ನಿಮ್ಮ ದೇಹದ ನರಮಂಡಲ ಶಕ್ತಿಯುತವಾಗುತ್ತದೆ. ಮತ್ತೊಮ್ಮೆ ಹೇಳ್ತೀನಿ, ಇವರು ಅದನ್ನು ಸ್ಕ್ರೀನಲ್ಲಿ ಕೂಡ ಹಾಕ್ತಾರೆ. ಸಹಸ್ರಾದಿತ್ಯ ಸಂಕಾಶಂ ಸಹಸ್ರವದನಂ ಸಹಸ್ರದೋ ಸಹಸ್ರಾರಂ ಪ್ರಪದ್ಯೇಹಂ ಸುದರ್ಶನಂ. ಈ ಮಂತ್ರವನ್ನು ದಯವಿಟ್ಟು ಮಕ್ಕಳು ದೊಡ್ಡವರಾದಿಯಾಗಿ ಪಠಿಸಬಹುದು. ಮುಂದಿನ ಏನು ಇಲ್ಲಿ ನಿಮ್ಮ ಮುಂದೆ ಕಾಣ್ತಾ ಇದೆ ಫಲಕ, ಆ ವಿಚಾರಕ್ಕೆ ಹೋಗೋಣ ಬನ್ನಿ. ಆತ್ಮೀಯರೇ, ಇದುವರೆಗೆ ಸವಿಸ್ತಾರವಾಗಿ ಶಿಕ್ಷಣ ಮತ್ತು ಉದ್ಯೋಗದ ವಿವರಗಳ ಬಗ್ಗೆ, ಅದರ ಫಲಾಫಲಗಳ ಬಗ್ಗೆ ಮಾತಾಡ್ತಾ ಹೋದ್ವಿ. ಅದರ ನಡುವೆ ಶಿಕ್ಷಣ ಅಂದ್ಕೊಳ್ಳಿ ಈ ಬೋರ್ಡ್ ಬಂತು ಕಾಮನ್ ಆಗಿ. ಇದನ್ನು ಯಾಕೆ ಇಲ್ಲಿ ನಾವು ಇಟ್ಕೊಂಡಿದ್ದೀವಿ ಅಂತಂದರೆ, ಈ ಫಲಕಕ್ಕೂ ಬೀಜಾಕ್ಷರ ಮಂತ್ರಗಳಿಗೂ ಸಂಬಂಧವಿದೆ. ಅದು ಯಾವ ರೀತಿಯ ಸಂಬಂಧ ನಿಮಗೆ ಹೋಗ್ತಾ ಹೋಗ್ತಾ ಗೊತ್ತಾಗತ್ತೆ. ನಾವು ಕೆಲವು ಮಂತ್ರಗಳನ್ನು ಕೊಟ್ವಿ ಈ ಹಿಂದಿನ ಎಪಿಸೋಡ್ಗಳಲ್ಲಿ. ಅದು ಒಮ್ಮೊಮ್ಮೆ ಏನಾಗುತ್ತೆ, ಎಲ್ಲರೂ ಹೇಳಲಿಕ್ಕೆ ಆಗೋಲ್ಲ ಆ ಮಂತ್ರಗಳನ್ನು. ಒಂದಿಷ್ಟು ಅದಕ್ಕೆ ಕನ್ನಡ ಜ್ಞಾನ ಇರಬೇಕು, ಭಾಷಾ ಜ್ಞಾನ ಇರಬೇಕು, ಅಲ್ಪಪ್ರಾಣ ಮಹಾಪ್ರಾಣಗಳ ಶುದ್ಧತೆ ಇರಬೇಕು. ಅವಾಗೆಲ್ಲ ಬಹಳಷ್ಟು ಜನ ಇಲ್ಲಿ ಹಿರಿಯರಿಂದಲೂ ಒಂದು ಅಭಿಪ್ರಾಯ ಇದೆ, ಏನಂದರೆ ಮಂತ್ರಗಳನ್ನು ತಪ್ಪು ಹೇಳಬಾರ್ದು ಅಂತ. ಮಂತ್ರಗಳನ್ನು ಹೇಳುವಾಗ ಅದು ಅಲ್ಪಪ್ರಾಣ ಮಹಾಪ್ರಾಣ ಸ್ವರ ವ್ಯಂಜನಗಳನ್ನು ಪರಿಶುದ್ಧವಾಗಿ ಒಳಗೊಂಡಿದ್ದರೆ ಮಾತ್ರ ಆ ಮಂತ್ರ ಕೆಲಸ ಮಾಡುತ್ತದೆ ಅಂತ ಈ ಎಲ್ಲ ಲೇಖನ ದಾಖಲೆಗಳಲ್ಲಿ ಉಲ್ಲೇಖ ಇದೆ.
ಮಕ್ಕಳಲ್ಲಿ ನಾವು ಇದನ್ನು ಬಯಸೋದು ಹೇಗೆ, ನಿರೀಕ್ಷೆ ಮಾಡೋದು ಹೇಗೆ? ಯಾವುದೋ ಐದನೇ ತರಗತಿ ಆರನೇ ತರಗತಿ ಮಕ್ಕಳಿಗೆ ಒಂದು ಸಂಸ್ಕೃತವಾದ ಮಂತ್ರವನ್ನು ಸರಿಯಾಗಿ ಹೇಳಬೇಕು ಅಂತ ನಾವು ಒತ್ತಾಯ ಮಾಡಲಿಕ್ಕೆ ಬರೋದಿಲ್ಲ. ಆ ಸಂದರ್ಭದಲ್ಲಿ ಉಪಯೋಗವಾಗುವುದೇ ಈ ನಮ್ಮ ಕನ್ನಡದ ವರ್ಣಮಾಲೆ. ಕಾಲೇಜ್ ಹುಡುಗರು ಹೇಳ್ಬೋದು. ಇದನ್ನು ಪ್ರತಿದಿನ ಅ ಇಂದ ಅ ಆ ಇ ಇಂದ ಹ ಯಾರ ಲವ ಹ ಳ ಕ್ಷವರೆಗೆ ನಿಮ್ಮ ಮಕ್ಕಳಿಗೆ ಒಂದು ಸಾರಿ ಹೇಳಿಸ್ಬಿಡಿ. ಅದು ನೂರಾರು ಮಂತ್ರಗಳನ್ನು ಹೇಳಿದಷ್ಟು ಫಲ ಅದರೊಳಗೆ ಇದೆ. ಯಾಕೆಂದರೆ ಮಕ್ಕಳಲ್ಲಿ ನಾವು ಇದನ್ನು ಹೇಳಿಕೊಡುವಾಗ ತುಂಬ ಕ್ಲಿಷ್ಟಕರವಾದಂಥ ಇಲ್ಲಿ ಅಕ್ಷರಗಳಿಲ್ಲ. ಅಲ್ಪಪ್ರಾಣ ಮಹಾಪ್ರಾಣ ಬಿಟ್ಟರೆ ಖ ಘ ಠ ಢ ಥ ಥ ಮತ್ತು ದ ಭ ಈ ರೀತಿ ಮಹಾಪ್ರಾಣಗಳು ಬಿಟ್ಟರೆ ಬೇರೆ ಕ್ಲಿಷ್ಟಕರವಾದ ಅಕ್ಷರ ಇಲ್ಲ. ಅದನ್ನು ಹೇಳಿಸ್ಬೋದು ನಾವು. ಇದನ್ನು ಬೆಳಿಗ್ಗೆ ಒಂದು ಸಾರಿ, ಸಂಜೆ ಒಂದು ಸಾರಿ ಮಕ್ಕಳ ಬಾಯಲ್ಲಿ ಹೇಳಿಸ್ಬಿಟ್ರೆ, ಬರವಣಿಗೆ ಅಲ್ಲ, ಬರೆಯೋದು ಬೇಡ, ಅದನ್ನು ಶಾಲೆಯಲ್ಲಿ ಹೇಳ್ಕೊಡ್ತಾರೆ, ಅದಾದಮೇಲೆ ಅದನ್ನು ಬರ್ಕೋತಾರೆ ಅವರು. ಚಿಕ್ಕ ಮಕ್ಕಳಿಗೆ ನಾವು U K G L K G ಮಕ್ಕಳಿಗೆ ಇದನ್ನು ಇಲ್ಲಿಂದ ಇಲ್ಲಿವರೆಗೂ ಬರೀ ಅಂದರೆ ಅವರು ಕಲಿತು ಹೇಳೋ ವರ್ಷಕ್ಕೆ ಒಂದು ವರ್ಷ ಆಗಿಬಿಡುತ್ತೆ. ಬರೀ ಉಚ್ಚಾರಣೆ ಸಾಕು. ಉಚ್ಚಾರಣೆ ಮಾಡಿದರೆ ನೂರಾರು ಮಂತ್ರಗಳ ಪ್ರಭಾವ, ಪರಿಣಾಮ ಆ ಮಗುವಿನ ಮೇಲೆ ಬೀಳುತ್ತದೆ. ಏನಿಷ್ಟು ಕೋಟೆಯವರು ಇಷ್ಟೊಂದು ನಿಖರವಾಗಿ ಹೇಳ್ತಾ ಇದ್ದಾರಲ್ಲ, ಮಂತ್ರಕ್ಕೂ ಇದಕ್ಕೂ ಏನು ಸಂಬಂಧ ಅಂತ ನಿಮ್ಮಲ್ಲೊಂದು ಆಲೋಚನೆ ಬರ್ತದೆ. ಆ ಸಂಬಂಧದ ಸಂಪೂರ್ಣ ವಿವರಗಳನ್ನು ನಾನೀಗ ಕೊಡಲಿಕ್ಕಿದ್ದೀನಿ. ಬರೀ ಮಕ್ಕಳು ಅಂತಲ್ಲ, ದೊಡ್ಡವರು ಕೂಡ ಹೇಳಬಹುದು. ಇದರ ವಿವರಗಳು ಕೆಲವರಿಗೆ ವಿವರವಾಗಿ ಅಥವಾ ಸಂಕ್ಷಿಪ್ತವಾಗಿ ಗೊತ್ತಿತ್ತೇನೋ ಅಥವಾ ಗೊತ್ತಿಲ್ಲದ ಇತ್ತೆ. ಆದರೆ ಇದರ ಬಗ್ಗೆ ಈ ಯೂಟ್ಯೂಬ್ ಚಾನಲ್ ಮೂಲಕ ಹೇಳುತ್ತಿರುವುದಂತೂ ಪ್ರಥಮ.
ಹ್ಮ್
ಬಿ ಗಣಪತಿಯವರು ಹೇಳಿದ ಇದರ ವಿವರಣೆ ನಾನು ಸಹ ಎಲ್ಲೂ ನೋಡಿಲ್ಲ. ಇದರ ಫಲಗಳೇನು, ಇದರಿಂದ ಲಾಭಗಳೇನು, ಇದನ್ನು ಹೇಳೋದ್ರಿಂದ ಕನ್ನಡ ವರ್ಣಮಾಲೆಗೆ ಅಷ್ಟೊಂದು ಅದ್ಭುತವಾದಂಥ ಶಕ್ತಿ ಇದೆಯಾ? ಇದು ಎಲ್ಲಿಗೆ ಹೋಗಿ ಸಂಪರ್ಕವನ್ನು ಪಡೆದುಕೊಳ್ಳುತ್ತದೆ? ಇದು ನಮ್ಮ ಸನಾತನ ಪದ್ಧತಿಯಲ್ಲಿ, ಧಾರ್ಮಿಕ ವಿಧಿವಿಧಾನಗಳಲ್ಲಿ, ಪೂಜೆಗಳಲ್ಲಿ, ಹೋಮ ಹವನಗಳಲ್ಲಿ ಈ ಅಕ್ಷರಗಳು ಎಲ್ಲೆಲ್ಲಿ ಮಿಳಿತವಾಗಿವೆ ಅನ್ನುವ ಸಂಪೂರ್ಣ ವಿವರ ನಾವು ನಿಮಗೆ ಇವತ್ತು ಕೊಡುವಂಥ ಪ್ರಯತ್ನವನ್ನು ಮಾಡ್ತೇವೆ. ಈಗ ಅಕ್ಷರಗಳ ವಿವರಗಳನ್ನು, ಅದು ಎಲ್ಲೆಲ್ಲಿ ನಮ್ಮ ವಿಧಿವಿಧಾನಗಳಲ್ಲಿ ಹಾಸುಹೊಕ್ಕಾಗಿದೆ ಅಂತ ತಿಳಿದುಕೊಳ್ಳೋಕ್ಕಿಂತ ಮುನ್ನ ನಾವು ಷಟ್ಚಕ್ರಗಳ ಬಗ್ಗೆ ಒಂದಿಷ್ಟು ವಿವರಗಳನ್ನು ತಿಳ್ಕೊಳ್ಳೇಬೇಕು.
ಸಪ್ತಚಕ್ರಗಳು.
ಇನ್ನೊಂದು ಚಕ್ರ ಸಾಮಾನ್ಯ ಮನುಷ್ಯನ ಜ್ಞಾನ ಮತ್ತು ಮಿತಿಯನ್ನು ಮೀರಿದ್ದೊಂದು ಚಕ್ರ.
ಹಾಂ, ಹೌದು,
ಅದು ಯೋಗಿಗಳಿಗೆ, ದೊಡ್ಡ ಸಾಧಕರಿಗೆ ಅದು ಸಹಸ್ರಾರ ಚಕ್ರ. ಅದ್ರ ಬಗ್ಗೆ ಹೇಳ್ತೀನಿ. ಅಲ್ಲಿಂದ ಆಚೆ ಮೇಲೆ ಅಲ್ಲೂ ಇಲ್ಲ, ಇಲ್ಲಿಂದ ಇಲ್ಲಿ ಇಲ್ಲಿ ಈ ಇಲ್ಲಿ ಬರುತ್ತೆ.
ಹ್ಞೂ ಹ್ಞೂ
ಅದ್ರ ಬಗ್ಗೆ ವಿವರಣೆಯಲ್ಲಿ ಬರುತ್ತೆ. ಬಟ್ ಮನುಷ್ಯನ ದೇಹದ ಒಳಗೆ ಒಳಗಿನಿಂದ ಸಂಪೂರ್ಣವಾಗಿ ಕೆಲಸ ಮಾಡೋದಕ್ಕೆ ಷಟ್ಚಕ್ರ, ಸಹಸ್ರಾರವನ್ನು ಸೇರಿಸಿದರೆ ಸಪ್ತಚಕ್ರ. ಈ ಚಕ್ರಗಳು ಪ್ರತಿಯೊಬ್ಬ ಮನುಷ್ಯನ ದೇಹದೊಳಗೆ ಪ್ರತಿನಿತ್ಯ, ಪ್ರತಿ ಸೆಕೆಂಡು, ಪ್ರತಿ ನಿಮಿಷ, ಪ್ರತಿ ಗಂಟೆ ಈ ರಕ್ತ, ನರನಾಡಿ ಹೇಗೆ ಮನುಷ್ಯನ ಉಸಿರಾಟ ಇವೆಲ್ಲ ಪೂರಕವಾಗಿ ಕೆಲಸ ಮಾಡಲಿಕ್ಕೆ, ಮನುಷ್ಯನ ಚಿಂತನೆಗಳಿಗೆ, ಮನುಷ್ಯನು ಅಭ್ಯುದಯಶೀಲನಾಗಲಿಕ್ಕೆ, ಒಬ್ಬ ಮನುಷ್ಯ ಸಾಧನಾಶೀಲನಾಗಲಿಕ್ಕೆ, ಒಟ್ಟಾರೆ ಮನುಷ್ಯನ ಜೀವನದಲ್ಲಿ ಆಗುವ ಎಲ್ಲ ಭಾವನೆಗಳ ಒಂದು ಏರಿಳಿತಗಳಿಗೆ ಪ್ರಮುಖವಾದ ಕಾರಣಗಳೇ ಚಕ್ರಗಳು.
ಹ್ಞೂ ಹ್ಞೂ
ಚಕ್ರಗಳ ಬಗ್ಗೆ ಯೋಗ ಮಾಡುವವರಿಗೆ, ಅಧ್ಯಯನಶೀಲರಿಗೆ, ಚಿಂತನಾಶೀಲರಿಗೆ, ಧಾರ್ಮಿಕ ವಿಧಿವಿಧಾನ ಮಾರ್ಗದಲ್ಲಿರುವವರಿಗೆ ಸಂಪೂರ್ಣ ಅದರ ವಿವರ ಗೊತ್ತಿರುತ್ತೆ. ಜನಸಾಮಾನ್ಯರಿಗೆ ಅರಿವು ಇದರ ಬಗ್ಗೆ ಕಡಿಮೆ ಇರುತ್ತೆ. ಯಾಕೆ ಅಂದರೆ ಚಕ್ರಗಳ ಬಗ್ಗೆ ಯಾಕೆ ಗೊತ್ತಿಲ್ಲ ಅಂದರೆ, ಹೃದಯಕ್ಕೆ ಒಂದು ಆಕಾರ ಇದೆ, ಮಿದುಳಿಗೆ ಒಂದು ಆಕಾರ ಇದೆ, ಕರುಳುಗಳಿಗೆ ಆಕಾರ ಇದೆ. ಯಾವ ರೀತಿ ಇರುತ್ತೆ ಕರುಳು ಅಂಥೇಳಿ ದೇಹದ ಒಳಭಾಗದ ಹೇಳ್ತಾ ಇದ್ದೀನಿ. ಲಂಗ್ಸ್ ಅದಕ್ಕೊಂದು ಆಕಾರ ಇದೆ, ಕಿಡ್ನಿಗೊಂದು ಆಕಾರ ಇದೆ, ಲಿವರ್ಗೊಂದು ಆಕಾರ ಇದೆ. ಈ ಚಕ್ರಗಳಿಗೆ ದೇಹದೊಳಗೆ ಇದ್ದರೂ ಕೂಡ ಅವಕ್ಕೆ ಆಕಾರವಿಲ್ಲ, ಅಂಶವಿದೆ, ಆಕಾರವಿಲ್ಲ. ಹಾಗಾಗಿ ಇದರ ಬಗ್ಗೆ ಸ್ವಲ್ಪ ನೂರರಲ್ಲಿ ಒಂದು ಐವತ್ತು ಭಾಗ ಜನರಿಗೆ ಈ ಚಕ್ರಗಳ ಬಗ್ಗೆ ಅರಿವು ಕಡಿಮೆ ಇರುತ್ತೆ ಅಂತ ನನ್ನ ಒಂದು ಅಂದಾಜಿನ ಭಾವನೆ.
ಹಾಗಿದ್ದರೆ ಈ ಚಕ್ರಗಳು ದೇಹದಲ್ಲಿ ಎಲ್ಲಿವೆ? ಅದನ್ನು ವಿವರಿಸ್ತಾ ಬರ್ತೀನಿ. ಇಲ್ಲಿ ಮನುಷ್ಯನ ಆಕಾರದ ಒಂದು ಚಿತ್ರ ಇದೆ. ಇಲ್ಲಿ ಏನು ಕೆಂಪು ಬಣ್ಣದಲ್ಲಿ ಕಾಣುತ್ತಿದೆ, ಈ ಚಕ್ರದ ಹೆಸರು ಮೂಲಾಧಾರ ಚಕ್ರ. ಮನುಷ್ಯನ ಗುದದ್ವಾರಕ್ಕಿಂತ ಸ್ವಲ್ಪ ಮೇಲ್ಭಾಗದಲ್ಲಿ ಈ ಒಂದು ಚಕ್ರ ಇದೆ. ಮೂಲಾಧಾರ ಮನುಷ್ಯನಿಗೆ ಬಹು ಮುಖ್ಯವಾದಂಥ ಚಕ್ರ. ಮನುಷ್ಯನ ಆಹಾರ, ಅವನ ಆರೋಗ್ಯ, ಅವನ ಅಭಿವೃದ್ಧಿ, ಅವನ ಚಿಂತನೆಗಳು, ವಿದ್ಯೆ, ಜ್ಞಾನ ಎಲ್ಲವನ್ನು ಕೂಡ ಪ್ರತಿಪಾದಿಸ್ತಕ್ಕಂಥ ಒಂದು ಚಕ್ರ ಮೂಲಾಧಾರ ಚಕ್ರ. ಅದಕ್ಕಿಂತ ಸ್ವಲ್ಪ ಮೇಲ್ಭಾಗದಲ್ಲಿ, ಅಂದರೆ ಹೊಕ್ಕಳಿಗಿಂತ ಸ್ವಲ್ಪ ಕೆಳಗೆ ಇರುವಂಥ ಚಕ್ರ ಸ್ವಾಧಿಷ್ಠಾನ. ಈ ಚಕ್ರಗಳ ಕೆಲಸ ಏನು, ಅದರ ಪರಿಣಾಮ ಏನು ಮುಂದೆ ಹೇಳ್ತಾ ಹೋಗ್ತೀನಿ. ಫಸ್ಟ್ ಚಕ್ರಗಳೆಷ್ಟೇ ತಿಳ್ಕೊಳ್ಳೋಣ. ಸ್ವಾಧಿಷ್ಠಾನ ಚಕ್ರ ಇದು ಕಿತ್ತಳೆ ಬಣ್ಣದ ಆಕಾರವನ್ನು ಸೂಚಿಸ್ತದೆ. ಈ ಹೊಕ್ಕಳಿಗಿಂತ ಸ್ವಲ್ಪ ಮೇಲೆ ಎದೆಯ ಸಮೀಪವೇ ಈ ಈ ಚಕ್ರಕ್ಕಿಂತ ಸ್ವಲ್ಪ ಮೇಲ್ಭಾಗದಲ್ಲಿ ಇರುವಂಥ ಒಂದು ಹಳದಿ ಬಣ್ಣದ ಚಕ್ರ ಮಣಿಪೂರಕ ಚಕ್ರ. ಇದರದ್ದು ಕೆಲಸ ಏನು, ಇದರದ ಕ್ಯಾರೆಕ್ಟರ್ಸ್ ಏನು, ಏನು ನಮ್ಮ ಮನುಷ್ಯನಿಗೆ ಅದು ಫಾರ್ವರ್ಡ್ ಮಾಡ್ತದೆ, ಏನು ಕೊಡ್ತದೆ ಅನ್ನೋದನ್ನ ಆಮೇಲೆ ನಾವು ಮಾತಾಡುವ. ಎದೆಯ ಭಾಗದಲ್ಲಿ ಬರ್ತಕ್ಕಂಥ ಹಸಿರು ಬಣ್ಣದಲ್ಲಿ ಕಾಣುತ್ತಿರುವ ಚಕ್ರ ಅನಾಹತ. ಆ ಚಕ್ರದ ಹೆಸರು ಅನಾಹತ ಚಕ್ರ. ಈ ಕಂಠದ ಭಾಗದಲ್ಲಿ ಬರ್ತಕ್ಕಂಥ ಇಲ್ಲೇನಿದೆ ನೀಲಿ ಬಣ್ಣ, ಅದು ತಿಳಿ ನೀಲಿ, ಸಂಪೂರ್ಣ ನೀಲಿ ಅಲ್ಲ, ತಿಳಿ ನೀಲಿ. ಆ ಚಕ್ರದ ಹೆಸರು ವಿಶುದ್ಧಿ ಚಕ್ರ. ಇದು ಗಂಟಲಿನ ಭಾಗದಲ್ಲಿ ಬರುತ್ತದೆ. ಅದರ ಕೆಲಸ ಕಾರ್ಯಗಳೇನು, ಅದರಿಂದ ನಮ್ಮ ಮನುಷ್ಯನಿಗೆ ಸಿಗತಕ್ಕಂಥ ಉಪ ಉಪಕಾರಗಳೇನು ಆಮೇಲೆ ವಿಚಾರ ಮಾಡುವ. ಅದಾದ ನಂತರ ಇಲ್ಲಿ ನೋಡ್ಕೊಳ್ಳಿ, ನಾವು ಕುಂಕುಮ ಇಡುವ ಜಾಗದಲ್ಲಿ ಬರುವ ಒಂದು ಚಕ್ರ, ಅದರ ಹೆಸರು ಆಜ್ಞಾಚಕ್ರ. ಇಂಗ್ಲೀಷಲ್ಲಿ ಥರ್ಡ್ I ಅಂತಲೂ ಅದಕ್ಕೆ ಕರೀತಾರೆ. ಚಿಕ್ಕ ವಯಸ್ಸಿಂದ ನಮಗೆ ಇದ್ದಿದ್ದು ಒಂದು ಭಾವನೆ, ಮೂರನೇ ಕಣ್ಣು ಶಿವನಿಗೆ ಮಾತ್ರ ಇದೆ ಅಂತ, ನಟರಾಜನಿಗೆ ಮಾತ್ರ ಮೂರನೇ ಕಣ್ಣಿದೆ, ನರಮನುಷ್ಯನಿಗೆ ಇರಲಿಕ್ಕೆ ಸಾಧ್ಯವಿಲ್ಲ ಅಂತ ನಮ್ಮ ಬಾಲ್ಯದಲ್ಲಿ ನಾವು ಎಲ್ಲ ತಿಳ್ಕೊಳ್ಳೋಕ್ಕಿಂತ ಮುಂಚೆ ಇದ್ದಂಥ ಭಾವನೆ ನನಗೆ ಸಹ ಇನ್ನು ನನ್ನಂಥ ಸುಮಾರು ಜನ ಬಾಲ್ಯದಿಂದ ಬೆಳೆದವರು. ಇದೆಲ್ಲ ಓದೋದ ಮೇಲೇ ಗೊತ್ತಾಗಿದ್ದು ಪ್ರತಿಯೊಬ್ಬರಿಗೂ ಮೂರನೇ ಕಣ್ಣಿದೆ.
ಅದರ ಸಂಕೇತ, ಅದರ ಸೂಚಿತ, ಅದರ ಆಧಾರ ಶಿವನಿಂದ ಆರಂಭವಾಗಿದೆ.
ಶಿವನಿಗೆ ಅದನ್ನು ಆಪರೇಟ್ ಮಾಡ್ಲಿಕ್ಕೆ ಗೊತ್ತಿದೆ, ನಮ್ಗೆ ಗೊತ್ತಿಲ್ಲ.
ಗೊತ್ತಿಲ್ಲ. ಈ ಆಜ್ಞಾಚಕ್ರ ಏನಿದೆ, ಈ ಈ ಎರಡು ಕಣ್ಣುಗಳ ಹುಬ್ಬುಗಳ ನಡುವೆ ಕುಂಕುಮ ಇಡುವ ಜಾಗದಲ್ಲಿ, ಈಗ ಅದು ಆ ಸಂದರ್ಭ ಬಂದಾಗಲೇ ಹೇಳ್ಬಿಡ್ತೀನಿ, ಏ ಯಾವ ಕಾರಣಕ್ಕೆ ಅನಾದಿ ಕಾಲದಿಂದ ಕುಂಕುಮ ಇಡುವ ಪ್ರಕ್ರಿಯೆ ಮಾಡಿದ್ರು ಅಂತ. ಆ ಭಾಗದಲ್ಲೇ ಆ ಭಾಗ ಯಾವಾಗಲೂ ಪ್ರೆಸ್ ಆಗಿ ಅದು ಆಕ್ಟಿವೇಟ್ ಆಗ್ತಿರಲಿ, ಆಜ್ಞಾಚಕ್ರ ಅಟ್ಲೀಸ್ಟು ಯಾವಾಗಲೂ ಅದು ಕೆಲಸ ಮಾಡ್ತಿರಲಿ, ಅದು ಚಾಲನೆಗೆ ಬರಲಿ ಅನ್ನೋ ಕಾರಣಕ್ಕೆ ಕುಂಕುಮವನ್ನು ಇಡುವ ಪ್ರಕ್ರಿಯೆಯನ್ನು ಹಳೆಯ ಋಷಿ ಮುನಿಗಳು ಅನಾದಿ ಕಾಲದಿಂದಲೂ ತ್ರೇತಾಯುಗ ದ್ವಾಪರಯುಗಗಳಿಂದಲೂ ಮಾಡಿಕೊಂಡು ಬಂದಿದ್ದಾರೆ. ಇಲ್ಲೋ ನಾವು ಆ ಜಾಗವನ್ನೇ ಸ್ಪರ್ಶಿಸಲ್ಲ, ಆ ಜಾಗದ ಮಹತ್ವವೇ ನಮಗೆ ಗೊತ್ತಾಗೋದಿಲ್ಲಲ್ಲ. ಅದಕ್ಕೆ ಕುಂಕುಮ ಧಾರಣೆಯನ್ನು ಮಾಡಿದರು. ಈ ಭಾಗ ಟೋಟಲ್ ಈ ಭಾಗ ವಿಭೂತಿ ಧಾರಣೆಯನ್ನು ಮಾಡಿದರು. ಇಲ್ಲಿ ನಾಡಿ ಇದೆ, ಒಂದು ಸುಷುಮ್ನ ನಾಡಿ ಅಂತ ಒಂದಿದೆ. ಈಡ ಪಿಂಗಳ ಸುಷುಮ್ನ ನಾಡಿ. ಸುಷುಮ್ನ ನಾಡಿಯ ಕೆಲಸ ಏನಂದರೆ, ಮನುಷ್ಯನ ದೇಹದಲ್ಲಿ ಎಪ್ಪತ್ತೆರಡು ಸಾವಿರ ನಾಡಿಗಳಿದ್ದಾವೆ. ಬಲಭಾಗದಲ್ಲಿ ಮೂವತ್ತಾರು ಸಾವಿರ, ಎಡಭಾಗದಲ್ಲಿ ಮೂವತ್ತಾರು ಸಾವಿರ ನಾಡಿಗಳಿದೆ. ಎಪ್ಪತ್ತೆರಡು ಸಾವಿರ ನಾಡಿಗಳನ್ನು ಕಂಟ್ರೋಲ್ ಮಾಡುವ ನಾಡಿ ಸುಷುಮ್ನ ನಾಡಿ. ಅದಿಷ್ಟು ಅದಕ್ಕೆ ಪ್ರಭಾವ ಇರಬೇಡ ನಾಡಿಗೆ. ಎಪ್ಪತ್ತೆರಡು ಸಾವಿರ ನಾಡಿಗಳನ್ನು ಸುಷುಮ್ನ ನಾಡಿ ಕಂಟ್ರೋಲ್ ಮಾಡಬೇಕು. ಆ ನಾಡಿಗಳು ದೇಹದ ಸರ್ವಾಂಗ ಸ್ಥಳವನ್ನು ಕೂಡ ಆಕ್ರಮಿಸಿರ್ತವೆ. ಮೆದುಳಿನಿಂದ ಹಿಡಿದು ಹೆಬ್ಬೆಟ್ಟಿನವರೆಗೆ ದೇಹದ ಎಲ್ಲ ಭಾಗಗಳಲ್ಲಿ ಎಪ್ಪತ್ತೆರಡು ಸಾವಿರ ನಾಡಿಗಳಿದೆ. ಆ ನಾಡಿಗಳು ಸೆಕೆಂಡ್ಗಿಂತನೂ ಕಡಿಮೆ ಸಮಯದಲ್ಲಿ, ಮೈಕ್ರೋ ಸೆಕೆಂಡ್ಗಿಂತನೂ ಕಡಿಮೆ ಸಮಯದಲ್ಲಿ ತಮ್ಮ ಕಾರ್ಯವನ್ನು ಮಾಡುತ್ತಿರುತ್ತವೆ. ಅದನ್ನು ಪ್ರತಿನಿಧಿಸುವ, ಅದನ್ನು ನಿಯಂತ್ರಿಸುವ ಒಂದು ಅದ್ಭುತವಾದ ನಾಡಿ ಸುಷುಮ್ನ ನಾಡಿ. ಧ್ಯಾನದ ಮೂಲ ಸ್ಥಾನ ಅದು. ಅದಕ್ಕೆ ಒಳಗಣ್ಣು ಅಂತಲೂ ಕರೀತಾರೆ, ಮೂರನೇ ಕಣ್ಣು ಅಂತಲೂ ಕರೀತಾರೆ. ಅದಾದ ನಂತರದ ಒಂದು ಚಕ್ರ ಸಹಸ್ರಾರ. ಸಹಸ್ರಾರ ನೆತ್ತಿಯಿಂದ ಒಂದು ಅಡಿ ಮೇಲ್ಭಾಗದಲ್ಲಿ ಇದೆ. ಯಾವ ರೀತಿ ಇದೆ ಮೇಲ್ಭಾಗದಲ್ಲಿ? ಅದಕ್ಕೆ ನಾವು ಹೇಳ್ತೀವಿ ಪ್ರಭಾವಳಿ. ನೀವು ಯಾವುದೇ ದೇವಸ್ಥಾನಕ್ಕೆ ಹೋಗಿ ಯಾವುದೇ ದೇವರ ಫೋಟೋವನ್ನು ನೋಡಿ, ಅದರ ಹಿಂಭಾಗದಲ್ಲಿ ಒಂದು ಕೆಂಪು ಮತ್ತು ಬಣ್ಣ ಮಿಶ್ರಿತವಾದಂಥ ಒಂದು ಕಲರ್ ಇರುತ್ತೆ, ಅಥವಾ ಕೆಲವರಲ್ಲಿ ಆ ಫ್ಲವರ್ ಡಿಸೈನು ಮಾಡ್ತಾರೆ, ಅಥವಾ ಒಂದು ಯಾವುದಾದ್ರು ಒಂದು ಆಕಾರವನ್ನು ಮಾಡ್ತಾರೆ. ಅದರ ಹೆಸರು ಪ್ರಭಾವಳಿ, ಅದೇ ಸಹಸ್ರಾರ.
ನಾವು ಚಿಕ್ಕ ವಯಸ್ಸಲ್ಲೆಲ್ಲ ಅದನ್ನು ನೋಡುವಾಗ ಅಲಂಕಾರಕ್ಕೆ ಮಾಡಿದ್ದಾರೆ, ಚೆನ್ನಾಗಿ ಅದು ಮೂರ್ತಿ ಸುಂದರವಾಗಿ ಕಾಣಲಿ ಅಂತ ಮಾಡಿದ್ದಾರೆ ಅಂತ ನಾವು ಭಾವಿಸ್ಕೊಂಡಿದ್ವಿ. ಅದು ಹೋಗ್ತಾ ಹೋಗ್ತಾ ನಮಗೆ ಗೊತ್ತಾಯಿತು, this is ಸಹಸ್ರಾರ ಚಕ್ರದ ಸಂಕೇತ. ಅದು ಔರ ಇಲ್ಲಿ ಇರುತ್ತೆ ಅದು ಸಹಸ್ರಾರ ಚಕ್ರ. ಹಾಗಿದ್ರೆ ಎಲ್ಲ ವ್ಯಕ್ತಿಗಳು ಆ ಸಹಸ್ರಾರ ಚಕ್ರದ ಉಪಯೋಗವನ್ನು ಪಡೆಯಬಹುದಾ? ಸಾಧು ಸಂತರು, ಯೋಗಿಗಳು, ಅವಧೂತರು, ಅಘೋರಿಗಳು ಆ ಒಂದು ಸಹಸ್ರಾರ ಚಕ್ರದ ಅನುಭವವನ್ನು ಪಡೆಯಬಲ್ಲರೆ ಹೊರತು ಸಾಮಾನ್ಯ ಜನರಿಗೆ ಸಾಧ್ಯವಿಲ್ಲ. ಇದು ಬಹಳ ಮುಖ್ಯವಾದ ವಿಚಾರ. ಆದರೆ ಪ್ರತಿಯೊಬ್ಬ ವ್ಯಕ್ತಿಗೂ ಆ ಸಹಸ್ರಾರ ಚಕ್ರ ಅನ್ನೋದು ಇದೆ, ಅದು ಕಾಪಾಡ್ತಿದೆ, ಅದರ ಅಂಶ ಇದೆ. ಬಟ್ ಅದನ್ನು ಸಂಪೂರ್ಣವಾಗಿ ಅನುಭವಿಸೋದು ಹೇಗೆ? ಅದಕ್ಕೊಂದು ಸ್ಥಿತಿ ಇದೆ, ತುರಿಯ ಸ್ಥಿತಿ ಅಂತ. ತುರಿಯ ಸ್ಥಿತಿ ಅಂತಂದರೆ ನಿಮಗೆ ಅದು ಅರ್ಥ ಆಗಲಿಲ್ಲ ಅನಿಸುತ್ತೆ. ಮನುಷ್ಯ ಧ್ಯಾನ ಸ್ಥಿತಿಗೆ ಹೋದಾಗ ಅವರ ಇಡೀ ಆತ್ಮವೇ ಬೇರೆ ಕಡೆ ಸಂಚಾರ ಮಾಡುತ್ತಿರುತ್ತದೆ. ಅವರ ಕೈಕಾಲುಗಳನ್ನು ಕತ್ತರಿಸಿದರೂ ಸಹ ಅದು ಅವರ ಅರಿವಿಗೆ ಬರುವುದಿಲ್ಲ. ಅದು ತುರಿಯ ಸ್ಥಿತಿ, ಆ ಸಮಾಧಿ ಸ್ಥಿತಿ.
ಸಮಾ ಸಮಾಧಿ ಸ್ಥಿತಿ.
ಆ ಸ್ಥಿತಿಗೆ ಜನಸಾಮಾನ್ಯರು, ಸಾಮಾನ್ಯ ಇವರು ಹೋಗೋ ಕಷ್ಟ,
ಹೋಗಬಹುದು,
ಬಟ್ ಹೋಗಬಹುದು.
ಪ್ರಯತ್ನ ಮಾಡಿದ್ರೆ ಹೋಗಬಹುದು. ರಾಜ್ಕುಮಾರ್ ನಮ್ಮದೇ ಬಹಳ ದೊಡ್ಡ ಉದಾಹರಣೆ
ಹೌದೌದು ಹೌದು, ಪ್ರಯತ್ನ ಪಟ್ಟರೆ ಹೋಗಬಹುದು. ಆದರೆ ಸ್ವಲ್ಪ ಲೌಕಿಕದಿಂದ ದೂರ ಇರಬೇಕಾಗುತ್ತೆ.
ಇರಬೇಕು.
ಸ್ವಲ್ಪ ಲೌಕಿಕ ಆಸೆ ಅಭಿಷ್ಟಗಳು ಇದರಿಂದ ದೂರ ಇದ್ದರೆ ಯಾವುದೂ ಶಾಶ್ವತವಲ್ಲ, ಯಾವ ಆಸೆಯೂ ಇಲ್ಲ, ನಾನು ನಾನೇ ಅಲ್ಲ ಅನ್ನುವ ಭಾವನೆಗೆ ಆ ಒಂದು ಪೀಕಿಗೆ ಹೋದರೆ ಸಹಸ್ರಾರವ ಚಕ್ರವನ್ನು ಅನುಭವಿಸುವ ಸಾಧ್ಯ ಇದ್ದಾರೆ. ನಮ್ಮ ಕೊಂಡ್ ಕಣ್ಣ ಮುಂದೆ ಆಗಿ ಹೋಗಿದ್ದ ರಾಮಕೃಷ್ಣ ಪರಮಹಂಸರು, ಶಂಕರಾಚಾರ್ಯರು,
ವಿವೇಕಾನಂದರು
ವಿವೇಕಾನಂದರು, ಸಾಯಿಬಾಬಾ, ರಾಘವೇಂದ್ರ ಸ್ವಾಮಿಗಳು, ಸ್ವಾಮಿ ಸಮರ್ಥರು, ಶ್ರೀಧರ ಸ್ವಾಮಿಗಳು, ರಮಣಶ್ರೀಯವರು,
ಲೌಕಿಕದಲ್ಲಿ ಬಹಳ, ಹೌದು, ಸಂಸಾರದಲ್ಲಿ ಲೌಕಿಕದಲ್ಲಿ ಇದ್ದು ನಾವು ಅಂಥದ್ದನ್ನು ನಮ್ಮ ಕಣ್ಣಿನ ಸಾಕ್ಷಿ ಅಂದರೆ ರಾಜ್ಕುಮಾರ್
ರಾಜ್ಕುಮಾರ್.
ಇಚ್ಛಾಮರಣಿ,
ಹೌದು. ಹಾಗಾಗಿ ಆ ಸಹಸ್ರಾರದ ಚಕ್ರದ ಅದರ ವಿವರಣೆ ಮತ್ತು ಅದ್ಭುತ, ಅದು ಅನಂತ, ಅದು ಪಂಚಭೂತ, ಅದು ತುಂಬ ವಿಭಿ ಹೌದೌದು ಕಾಣುವುದಿಲ್ಲ.
ಅನ್ಯಾದೃಶ, ಕಾಣುವುದಿಲ್ಲ ಅದು.
ಸರಿ, ಈ ಆರು ಚಕ್ರಗಳ ಬಗ್ಗೆನೇ ವಿಚಾರ ಮಾಡುವ ನಮ್ಮ ದೇಹದೊಳಗಿದೆ.